ಎಲ್ಲ ಸ್ಕೂಲಲ್ಲೂ ಮಕ್ಕಳಿಗೆ ಸೆಲ್ಫ್ ಕಾನ್ಫಿಡೆನ್ಸ್ ಮತ್ತು ಅಕಾಡೆಮಿಕ್ ಪರ್ಫಾರ್ಮೆನ್ಸಲ್ಲೂ ಚೆನ್ನಾಗಿ ಅವರು ಕಾನ್ಸಂಟ್ರೇಟ್ ಮಾಡಬೇಕು ಅಂತ ಅಂದರೆ ಅವರು culturalprograms ಮಾಡಿದ್ರೆ ಚೆನ್ನಾಗಿರತ್ತೆ. ಆ್ಯಂಡ್ ಹಾಯ್, ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ? Welcome back. Breakfast ಎಲ್ಲ ಮುಗಿಸ್ಕೊಂಡು ರೆಡಿಯಾಗಿ ಹೋಗ್ತಾ ಇದ್ದೀವಿ. ಎಲ್ಲಿಗೆ ಹೋಗ್ತಾ ಇದ್ದೀವಿ? ನೀವು ನನ್ನ ಥಂಬ್ನೇಲ್ ನೋಡಿರ್ತೀರಾ. Guys, subscribe, share, like, comment ಮಾಡ್ತಾಯಿರಿ ಆಯಿತಾ? ಈಗ ಟೈಮ್ 10 ಆಗಿದೆ. ಫಂಕ್ಷನ್ ಸ್ಟಾರ್ಟ್ ಆಗಿ 1 ಅವರ್ ಆಯಿತು. ಮಕ್ಕಳಿಗೆಲ್ಲ ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು ಮಗಡಿಸಿ ರೆಡಿ ಮಾಡಿಸಿ ಕರ್ಕೊಂಡು ಬರೋವಾಗ ಟೈಮ್ ಆಯಿತು. ಈಗ school ಗ್ರೌಂಡಲ್ಲಿ ಪ್ರೋಗ್ರಾಮ್ ನಡೀತಾ ಇರೋದು. ನನ್ನ ಮಗನ school ಇದು, ಗ್ರೀನ್ ಡೇಲ್ ಇಂಟರ್ನ್ಯಾಷನಲ್ school ಅಂತ. ಇದು school ಗ್ರೌಂಡ್ ಆಯಿತಾ. ಇಲ್ಲಿ ಮಕ್ಕಳೆಲ್ಲ ಡ್ಯಾನ್ಸ್ ಮಾಡ್ತಿರೋದು ನೋಡಿದ್ರೆ ನನಗೆ ನಮ್ಮದು school ಡೇಸ್ ನೆನಪಾಗತ್ತೆ. ಅಂದರೆ 1 to 7 7th ಆ ಡೇಸ್ ತುಂಬ ಚೆನ್ನಾಗಿತ್ತು. ನಾವು ಎಲ್ಲ ಕಲ್ಚರಲ್ ಇವೆಂಟ್ಸಲ್ಲೂ ಪಾರ್ಟಿಸಿಪೇಟ್ ಮಾಡ್ತಾಯಿದ್ವಿ, ಹಾಗೆ ಪ್ರೈಸಸ್ ಗೆಲ್ತಾ ಇದ್ವಿ. ಅಂದರೆ ಸ್ಪೋರ್ಟ್ಸ್ ಆಗಿರ್ಬೋದು, ಸಿಂಗಿಂಗ್, ಡ್ಯಾನ್ಸ್, ಎಸ್ಸೆ ರೈಟಿಂಗ್, ಆ ಥರ ಎಲ್ಲ ಆಲ್ಮೋಸ್ಟ್ ಆಲ್ ಎಲ್ಲದರಲ್ಲೂ ಪ್ರೈಸ್ ಸಿಗ್ತಾಯಿತ್ತು. ಮತ್ತು ಫೆಸ್ಟ್ ಅಂತ ಹೊರಗಡೆ ಎಲ್ಲ ಬೇರೆ ಬೇರೆ ಕಡೆ ಎಲ್ಲ ಹೋಗ್ತಾ ಇದ್ವಿ. ನಮ್ಮ ಸ್ಕೂಲಲ್ಲಿ ಪ್ರೈಸ್ ಅಂತ ತಟ್ಟೆ, ಲೋಟ, ಬಟ್ಲು ಈ ಥರದ್ದೆಲ್ಲ ಕೊಡ್ತಾಯಿದ್ರು. ಏನು ಮೆಡಲ್ ಅದೆಲ್ಲ ಸ್ಟಾರ್ಟಿಂಗ್ ನಮಗೆ ಕೊಡ್ತಾ ಇರಲಿಲ್ಲ ನಮ್ಮ ಸ್ಕೂಲಲ್ಲಿ. ಮತ್ತು ನಾವು PU ಡಿಗ್ರಿಯಲ್ಲೆಲ್ಲ ಮೆಡಲ್ ತೊಗೊಳ್ತಾ ಇದ್ವಿ. ಈ ಪ್ರೈಮರಿಯಲ್ಲೆಲ್ಲ ನಾವು ಜಾಸ್ತಿ ಲೋಟ ತಟ್ಟೆನೇ ತೊಗೊಂಡಿದ್ದು ಜಾಸ್ತಿ. ನಾವು ನಮ್ಮ ಮನೇಲಿ 3 ಜನ ಹೆಣ್ಮಕ್ಳು, ನಮ್ಮ 3 ಜನದ್ದು ಲೋಟ ತಟ್ಟೆನೇ ಜಾಸ್ತಿ ಇತ್ತು ನಮ್ಮ ಮನೇಲಿ. ಜಾಸ್ತಿ ತೊಗೊಂಡೇ ಬಂದಿರಲಿಲ್ಲ ಹೊರಗಡೆ ದುಡ್ಡು ಕೊಟ್ಟು. ಅಮ್ಮ ಯಾವತ್ತೂ ಅದೇ ಹೇಳ್ತಾಯಿದ್ರು. ಆ್ಯಂಡ್ ಇಲ್ಲಿ ನೋಡ್ಬೋದು ನೀವು, ಎಲ್ಲ ಯೆಲ್ಲೋ ರೆಡ್ ಕಾನ್ಸೆಪ್ಟಲ್ಲಿ ಇದೆ. ಇದು springfestival ಅಂದರೆ ಹಾಗೆ. ಇದು dhakaದಲ್ಲಿ springfestival ಏನು ನಡೀತದೆ ಅದನ್ನು ವಸಂತ ಉತ್ಸವ ಅಂತ ಕರೀತಾರೆ. ಇದೊಂಥರ ಕಲರ್ಫುಲ್ ಆಯಿತಾ festival. Music, dance, culturalprograms ಎಲ್ಲ ಮಾಡ್ತಾರೆ ಈ ದಿನ. ಗಿಫ್ಟ್ಸ್ ಆ್ಯಂಡ್ ಗ್ರೀಟಿಂಗ್ಸ್ ಎಲ್ಲ ಎಕ್ಸ್ಚೇಂಜ್ ಮಾಡ್ಕೊಳ್ತಾರೆ ಆ ರೀತಿ. ಆ್ಯಂಡ್ ಈ ದಿನ ಎಲ್ಲರೂ ಕಲರ್ಫುಲ್ ಬಟ್ಟೆ ಹಾಕ್ಕೊಳ್ತಾರೆ. ಅದೇ ಎಸ್ಪೆಷಲಿ ನಾನು ಹೇಳಿದ್ನಲ್ಲ ಯೆಲ್ಲೋ ಆ್ಯಂಡ್ ರೆಡ್. ಈ ದಿನ ಇದು ಏನು ಹೆಣ್ಮಕ್ಳೆಲ್ಲ ಏನು ಮಾಡ್ತಾರೆ, ಫ್ಲೋರಲ್ ಆರ್ನಮೆಂಟ್ಸ್, ಹೂವಿಂದ ಮಾಡಿರೋ ಆರ್ನಮೆಂಟ್ಸನ್ನು, ಜ್ಯುವೆಲರಿನ ವೇರ್ ಮಾಡ್ತಾರೆ. ಮತ್ತು ಇದು ಮಿಡ್ ಫೆಬ್ಬಲ್ಲಿ ನಡೀತದೆ. ಇದು ಏನು ಈ ಬೆಂಗಾಲಿ ಕ್ಯಾಲೆಂಡರ್ನ ಮಿಡ್ ಫೆಬ್ಬಲ್ಲಿ, ಅಂದರೆ calendar according to their calendar ನಡೆಯೋದಿದು mid ಫೆಬ್ಬಲ್ಲಿ ಬರುತ್ತೆ. ಮತ್ತು ಮಕ್ಕಳೆಲ್ಲ ಚಿಕ್ಕ ಚಿಕ್ಕ stalls ಇಟ್ಕೊಂಡಿದ್ದಾರೆ ನೋಡಿ. ಮತ್ತು ಪೇರೆಂಟ್ಸು stalls ಇಟ್ಕೊಳ್ಳೋ ಆಪ್ಷನ್ಸ್ ಉಂಟು. ಮಕ್ಕಳು stalls ಏನು ಇಟ್ಕೊಳ್ತಾರೆ ಆವಾಗ ಪೇರೆಂಟ್ಸ್ ನಿಲ್ಬೇಕು ಆ ರೀತಿ. ಮತ್ತು ಮಕ್ಕಳೇ ಬೇಕ್ ಮಾಡ್ತಾರೆ ಫುಡ್ನ, ಅವರೇ ಬೇಕ್ ಮಾಡಿ ಸೇಲ್ ಮಾಡ್ತಾ ಇರೋದಿದು. ಮತ್ತು ಟೀಚರ್ಸ್ ಕೂಡ ಇದ್ದಾರೆ ಇಲ್ಲಿ. ನಾವು ಕೆಲವೊಂದೆರಡು ತೊಗೊಂತು ಇಂಪೋರ್ಟೆಡ್ ಅಂತ ಹಾಕಿದರು. ನಾನು ಬೈ ಮಾಡಿದೆ ಏನೋ 80 ಟಾಕ 90 ಟಾಕ ಅಂತ ಚಿಕ್ಕ ಚಿಕ್ಕದ ಐಟಮ್ ಒಂದೆರಡು ಮೂರು ತಗೊಂಡೆ. ಇವತ್ತು ಸ್ಕೂಲಲ್ಲಿ ಮೆಸೇಜ್ ಹಾಕಿದ್ರು, ಏನೋ ಮಕ್ಕಳಿಗೇನೋ ಪಂಜಾಬಿ ಕುರ್ತೀಸ್ ಹಾಕಿ ಕಳಿಸಿ, ಅಂದರೆ ಬಾಯ್ಸ್ಗೆ yellow and red, yellow or red or any bright colours ಹಾಕೊಂಡು ಬರೋಕ್ಕಿತ್ತು. ಆ್ಯಂಡ್ ಗರ್ಲ್ಸ್ ಏನು salwar kameez or sari or any traditional wear, traditional dress ಹಾಕೊಂಬರ್ಬೋದು ಅಂತ ಹೇಳಿತ್ತು. ಬಟ್ ನಾನು ಮೆಸೇಜ್ ನೋಡಿದ್ದು ಲೇಟ್ ಆಯಿತು, ನನಗಿಲ್ಲಿ ಹತ್ತಿರ ಎಲ್ಲೂ ಸಿಗಲಿಲ್ಲ. ಮತ್ತು ನಾನು ನನ್ನ ಏನಿದೆಯೋ ಅದನ್ನೇ ಹಾಕಿ ಕಳಿಸಿದೆ ಅವನಿಗೆ.
You want this?
ಇದು ಫ್ಲೋರಲ್ ಆರ್ನಮೆಂಟ್ಸ್ ಯಾಕೆ ಹಾಕೊಂಬರ್ತಾರೆ ಅಂತ ಅಂದರೆ, ಜಾಸ್ತಿ ಜಾಸ್ತಿ ಹೂಗಳನ್ನು ಬೆಳಿಬೇಕು ಅಂತ, ಬ್ಲೂಮ್ ಆಗಬೇಕು ಅಂತ ಹೇಳಿ. ಮತ್ತು ಅವರು ಈಕ್ವಾಲಿಟಿ, ಎಲ್ಲರೂ ಒಂದೇ ಅನ್ನೋಂಥ ಕಾನ್ಸೆಪ್ಟ್ ಅಂತೆ ಅವರದ್ದು. ಸೊ ಈ ಥರ ಒಂದು springfestival ಬೇರೆ ಬೇರೆ ಕಲ್ಚರ್, ಟ್ರೆಡಿಷನ್, ಕಸ್ಟಮ್ಸ್ದು ಎಲ್ಲ ಎಕ್ಸ್ಪ್ಲೇನ್ ಮಾಡುವಾಗ ಎಲ್ಲರೂ ನಾವು ಒಂದೇ ಅನ್ನೋದು ಒಂದು ಮೈಂಡ್ಸೆಟ್ ಬರಬೇಕು ಅಂತ ಈ ಥರ ಪ್ರೋಗ್ರಾಮ್ ಮಾಡ್ತಾರೆ ಅಂತೆ. ಆ್ಯಂಡ್ ಇಲ್ಲಿ ಮಕ್ಕಳೇ ನೋಡಿ ಕ್ರಾಫ್ಟ್ ವರ್ಕ್ ಎಲ್ಲ ಅವರೇ ಮಾಡಿದ್ದಾರೆ, ಫೇಸ್ ಪೇಂಟಿಂಗ್ ಇದೆ, ಗೇಮ್ ಇದೆ, ಮತ್ತು ವೆರೈಟಿ ಆಫ್ ಫುಡ್ಸ್ ಚಿಲ್ಡ್ರನ್ನೇ ಅವರೇ ಬೇಕ್ ಮಾಡಿರೋದು ಇದೆ, ಆ ಥರದ್ದೆಲ್ಲ. ಆ್ಯಂಡ್ ಪೇರೆಂಟ್ಸ್ ಕೂಡ ಇದ್ದಾರೆ, ಮತ್ತು ಟೀಚರ್ಸು ಒಬ್ಬರೋ ಇಬ್ಬರು ಅಷ್ಟೇ ಇರೋದು. ಮತ್ತು ಎಲ್ಲನೂ ಸ್ಟೂಡೆಂಟ್ಸ್ ಅವರೇ ಆರ್ಗನೈಸ್ ಮಾಡಿ ಮಾಡ್ತಾ ಇರೋದು. ಏನು 4 ಮತ್ತು 12ನೇ ಕ್ಲಾಸ್ ಅವರು, 4th and 12th standard ಅವರು ಈ ಪ್ರೋಗ್ರಾಮನ್ನು ಆರ್ಗನೈಸ್ ಮಾಡಿರೋದಂತೆ. ಆ್ಯಂಡ್ ಇವಾಗ ನಾವು ಹೋಗ್ತಾ ಇದ್ದೀವಲ್ಲ, ಏನು ಊರಲ್ಲೆಲ್ಲ ಜಾತ್ರೆಯಲ್ಲಿ ನೋಡ್ತೀವಿ ನೋಡಿ, ಜೇಂಟ್ ವೀಲ್ ಏನೋ ಅಂತಾರಲ್ಲ, ಆ ಥರದ್ದೊಂದಿತ್ತು. ಮಕ್ಕಳಿಗಂತೂ ಖುಷಿ. ಇದು ಚಿಕ್ಕದು, ಅವ್ರಿಗೆ ಹ್ಯಾಂಡಲ್ಲೇ ತಿರುಗಿಸ್ತಾ ಇದ್ರು, ಕೈಯಲ್ಲೇ, ಏನು ಮೆಷಿನಲ್ಲ ಇದು. ಏನು ಭಯ ಪಟ್ಕೊಳ್ಳೋಂಗು ಏನೂ ಇರಲಿಲ್ಲ ಮಕ್ಕಳಿಗೆ. ಶಿವಾಂಶ್ ಅಂತೂ ಒಂದು 2-3 ಸರಿ, 2 ಸರಿ ಹೋದ ಅನ್ಸುತ್ತೆ ಆಟ ಆಡೋಕ್ಕೆ. ಅವ್ನು ಭಯ ಪಟ್ಕೊಂಡಿಲ್ಲ. ಆ್ಯಂಡ್ ಫಸ್ಟ್ ಟೈಮ್ ಅವ್ನು ಈ ಥರ ಆಟ ಆಡಿದ್ದು, ಖುಷಿ ಆಯ್ತು ಅವನಿಗೂ. ಇಲ್ಲಿ ಏನಂತ ಅಂದರೆ 12th standard ಅವ್ರು ಯಾರು, ಚಿಕ್ಕವ್ರು ಯಾರೂ ಗೊತ್ತಾಗಲ್ಲ. ಮಕ್ಕಳೆಲ್ಲ ತುಂಬ ಮೆಚೂರ್ಡ್ ಆಗಿದ್ದಾರೆ ಅನ್ಸುತ್ತೆ ಮಕ್ಕಳನ್ನ ನೋಡುವಾಗ, ನಮ್ಗಿಂತ ದೊಡ್ಡವ್ರು ಅನ್ಸುತ್ತೆ. ಯಾಕಂದರೆ ಕೆಲವು 10th standard ಹುಡುಗಿ ನೋಡಿದ್ರೆ ಅವರು ಮದುವೆ ಏನೋ ಒಂದು 25 ಏಜ್ ಹಂಗೆ ಕಾಣಿಸುತ್ತೆ. ಯಾಕಂದರೆ ಅಷ್ಟು ದೊಡ್ಡಕ್ಕಿರ್ತಾರೆ ಮಕ್ಕಳು. ಅದೇನೋ ಇವ್ರು ಬೆಂಗಾಲಿಯವ್ರು ಇರೋದೇ ಏನೋ ಹಾಗೆ ಏನೋ ಗೊತ್ತಿಲ್ಲ, ಬಟ್ ನೋಡೋಕೆ ಅವ್ರು ಸ್ವಲ್ಪ ಹೈಟಾಗಿ ದಪ್ಪಕ್ಕೆ ಉದ್ದಕ್ಕಿರ್ತಾರೆ. ಸೊ ಸಣ್ಣವ್ರು ಯಾರು ದೊಡ್ಡವ್ರು ಯಾರು ಗೊತ್ತಾಗಲ್ಲ. ಅದಕ್ಕೆ ನಾನು ಆ ಹುಡುಗ ಅಲ್ಲೊಂದು ಹುಡುಗ ಸೈಡಲ್ಲಿ ನಿಂತಿದ್ದ, ಅವ್ನು ನೋಡಿ ನಾನೇನು ಅಂದ್ಕೊಂಡೆ ಅಂದರೆ ಪಾಸ್ಡ್ ಔಟ್ ಬ್ಯಾಚ್ ಯಾರೋ ಇರ್ಬೋದಂತ. ಬಟ್ ನನಗಿನ್ನೂ ಕನ್ಫರ್ಮ್ ಇಲ್ಲ, ಯಾಕಂದರೆ ಅವ್ರು ಆಲ್ರೆಡಿ ಹೇಳಿದರು 4th ಮತ್ತು 12th standard ಅವ್ರು ಆರ್ಗನೈಸ್ ಮಾಡೋದಂತ. ಬಟ್ ನಂಗೆ ಅವ್ನು ನೋಡುವಾಗ ಸ್ವಲ್ಪ ದೊಡ್ಡವನು ಅಂತ ಅನಿಸ್ತು, ಏನು ಬ್ಲೇಸರ್ ಹಾಕ್ಕೊಂಡಿದ್ದ. ಸೊ ಈ ಥರ ಪ್ರೋಗ್ರಾಮ್ ಇತ್ತು, ಎಂಜಾಯ್ ಮಾಡಿದ್ವಿ. ಆ್ಯಂಡ್ ಎಲ್ಲ ಮುಗಿಸ್ಕೊಂಡು ನಾವು ಮನೆ ಕಡೆ ಹೊರಟ್ವಿ.
ಓಪನ್ ಮಾಡಿ ಹಿಂಗಿದೆ ನೋಡಿ ನೋಡಿ. ಚಿಕ್ಕಿ ಅಲ್ಲ ಇದು, ಮುಂದಕ್ಕೆ.
ಎಲ್ಲ ಸ್ಕೂಲಲ್ಲೂ ಮಕ್ಕಳಿಗೆ ಸೆಲ್ಫ್ ಕಾನ್ಫಿಡೆನ್ಸ್ ಮತ್ತು ಅಕಾಡೆಮಿಕ್ ಪರ್ಫಾರ್ಮೆನ್ಸಲ್ಲೂ ಚೆನ್ನಾಗಿ ಅವರು ಕಾನ್ಸಂಟ್ರೇಟ್ ಮಾಡಬೇಕು ಅಂತ ಅಂದರೆ ಅವರು culturalprograms ಮಾಡಿದ್ರೆ ಚೆನ್ನಾಗಿರತ್ತೆ. ಆ್ಯಂಡ್ ಅವರ ಟ್ಯಾಲೆಂಟನ್ನು ಶೋಕೇಸ್ ಮಾಡಲಿಕ್ಕೆ ಇದೊಂದು ಒಳ್ಳೆ ವೇದಿಕೆ ಅನ್ಬೋದು. ಏನು ಸ್ಕೂಲ್ಗಳಲ್ಲಿ ಅವರಿಗೆ culturalprogram conduct ಮಾಡೋದ್ರಿಂದ ಮತ್ತು ಒಬ್ಬರಿಗೆ ಒಬ್ಬರು ಅವರು ರೆಸ್ಪೆಕ್ಟ್ ಮಾಡ್ತಾರೆ, ಅವ್ರ ವ್ಯಾಲ್ಯೂಸ್ ಮಾರಲ್ಸ್ನ ತಿಳ್ಕೊಳ್ತಾರೆ. ಒಂದು ಕಮ್ಯುನಿಟಿಯಿಂದ ಇನ್ನೊಂದು ಕಮ್ಯುನಿಟಿ, ಬೇರೆ ಬೇರೆ ಕಮ್ಯುನಿಟಿ ಅವರದ್ದು ಬೇರೆ ರೀತಿ ಇರುತ್ತೆ ಕಲ್ಚರ್, ಟ್ರೆಡಿಷನ್ಸ್, ಕಸ್ಟಮ್ಸ್ ಎಲ್ಲ. ಅದನ್ನು ತಿಳ್ಕೊಳ್ಳೋಕ್ಕೆ ಇದೊಂದು ಒಳ್ಳೆ ಪ್ಲ್ಯಾಟ್ಫಾರ್ಮ್. ಬರೀ ಅಕಾಡೆಮಿಕ್ ಓದು ಓದು ಅಂತ ಇದ್ದರೆ ಮಕ್ಕಳಲ್ಲಿ ಬೇರೆ ವ್ಯಾಲ್ಯೂಸ್ ಇದು ಬಿಲ್ಡ್ ಆಗಲ್ಲ. ಮತ್ತು ಬರೀ ಕಾಪಿ ಪೇಸ್ಟ್ ಅಷ್ಟೇ ಮಾಡಿದರೆ ನಮ್ಮದು ಅಂತ ಇರಬೇಕು ಲೈಫಲ್ಲಿ. ಯಾರೋ ಏನೋ ಮಾಡಿರ್ತಾರೆ, ಅದನ್ನೇ ಕಾಪಿ ಪೇಸ್ಟ್ ಮಾಡಿದರೆ ಅದು ಲೈಫಲ್ಲಿ ಯೂಸ್ ಆಗಲ್ಲ. ಜಸ್ಟ್ ಫಾರ್ ಸಮ್ ಟೈಮ್ಸ್ ಅಷ್ಟೇ ಅದು. ಸೊ ನಮ್ಮದು ಅಂತ ಒಂದು ಟ್ಯಾಲೆಂಟನ್ನು ಶೋಕೇಸ್ ಮಾಡಲಿಕ್ಕೆ ಇದೊಂದು ಒಳ್ಳೆ ಪ್ಲ್ಯಾಟ್ಫಾರ್ಮ್. ಸೊ ನಾವು ತುಂಬ ಎಂಜಾಯ್ ಮಾಡಿದ್ವಿ, ಖುಷಿ ಆಯಿತು ಸ್ಕೂಲಲ್ಲಿ. ಇದೇ ರೀತಿ ಎಲ್ಲ ಸ್ಕೂಲಲ್ಲೂ ಈ ಥರ ಪ್ರೋಗ್ರಾಮ್ಸ್ ಮಾಡಬೇಕು ಮಕ್ಕಳಿಗೆ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹೊಸ ವಿಡಿಯೋ ಜೊತೆ ಬರ್ತೀನಿ. Keep supporting. Love you guys. Take care. Bye bye.
ಮಾಡ್ತಾಳೆ ಮಾಡ್ತಾಳೆ. ಹಾಂ, ಅಷ್ಟು. ಓ, ಮಾಡು ಮಾಡು. ಹಾಂ.